ನಮಸ್ಕಾರ ವೀಕ್ಷಕರೇ. ಸಿದ್ದಪ್ಪಾಜಿ ದಕ್ಷಿಣ ಕರ್ನಾಟಕದ ವಿವಿಧ ಪ್ರಾಂತ್ಯಗಳಲ್ಲಿ ಆರಾಧಿಸಲ್ಪಡುವ, ಪೂಜಿಸಲ್ಪಡುವ ಓರ್ವ ಜಾನಪದ ದೈವ. ಮುಖ್ಯವಾಗಿ ಮೈಸೂರು, ಕೊಳ್ಳೇಗಾಲ, ಚಾಮರಾಜನಗರ, ಮಂಡ್ಯ ಈ ಪ್ರಾಂತ್ಯಗಳಲ್ಲಿ ಅತಿ ಹೆಚ್ಚಾಗಿ ಪೂಜಿಸಲ್ಪಡುವ ದೈವವಾಗಿದೆ. ಧರೆಗೆ ದೊಡ್ಡವರಾದ ಮಂಟೇಸ್ವಾಮಿಯವರ ಪ್ರಮುಖ ಮತ್ತು ಪ್ರೀತಿಯ ಶಿಶುಮಗ ಎಂದರೆ ಸಿದ್ದಪ್ಪಾಜಿ. ಸಿದ್ದಪ್ಪಾಜಿಯವರನ್ನು 7 ವರ್ಷದ ಬಾಲ್ಯದಲ್ಲಿಯೇ ಕರೆತಂದು 12 ವರ್ಷಗಳ ಕಾಲ ಕಾಳಿಂಗನ ಗವಿಯಲ್ಲಿ ಕೂಡಿಹಾಕಿರುತ್ತಾರೆ. ನಂತರ 19 ವರ್ಷಗಳು ತುಂಬಿದ ಸಿದ್ದಪ್ಪಾಜಿಯವರು ಸಕಲ ಸಿದ್ಧಿಗಳನ್ನು ಪಡೆಯುತ್ತಾರೆ. ಮುಂದೆ ಧರೆಗೆ ದೊಡ್ಡವರಾದ ಮಂಟೇಸ್ವಾಮಿಯವರು ಕಲಿಯುಗವನ್ನು ತಮ್ಮ ಕಣ್ಣುಗಳಿಂದ ನೋಡಲು, ಕಿವಿಯಿಂದ ಕೇಳಲು ಸಾಧ್ಯವಿಲ್ಲವೆಂದು ಪಾತಾಳ ಲೋಕದಲ್ಲಿ ನೆಲೆಯಾಗಬೇಕೆಂದು ಇಚ್ಛಿಸುತ್ತಾರೆ. ಅದಕ್ಕಾಗಿ ಬಾವಿಯನ್ನು ತೋಡಿಸಿ ಸಜೀವ ದೇಹ ಸಮೇತವಾಗಿ ಐಕ್ಯವಾಗಲು ಕಬ್ಬಿಣದ ಆಯುಧಗಳ ಅವಶ್ಯಕತೆ ಇರುತ್ತದೆ. ಈ ಕಾರ್ಯಕ್ಕಾಗಿ ತಮ್ಮ ಪ್ರೀತಿಯ ಶಿಶುಮಗನಾದ ಶ್ರೀ ಘನನೀಲಿ ಸಿದ್ದಪ್ಪಾಜಿಯವರನ್ನು ನೇಮಿಸುತ್ತಾರೆ. ಹಲಗೂರು ಮತ್ತು ಚಿಲ್ಲಾಪುರಗಳ 7 ಜನ ಪಾಳೆಗಾರರ ಬಳಿ ಕಬ್ಬಿಣದ ಭಿಕ್ಷೆಯನ್ನು ತರಲು ಆದೇಶ ಮಾಡುತ್ತಾರೆ. ಹಲಗೂರಿನ ಪಾಳೆಗಾರರು ಯಾವ ಭಿಕ್ಷುಕರಿಗೂ ಏನನ್ನೂ ಭಿಕ್ಷೆ ನೀಡಿದವರಲ್ಲ. ಗುರುಗಳ ಆದೇಶವನ್ನು ಪಾಲಿಸಬೇಕೆಂದು ಸಿದ್ದಪ್ಪಾಜಿಯವರು ಹಲಗೂರಿಗೆ ಬರುತ್ತಾರೆ. ಹಲಗೂರಿಗೆ ಬಂದ ಸಿದ್ದಪ್ಪಾಜಿ ಪಾಳೆಗಾರರ ಗಮನವನ್ನು ತಮ್ಮ ಕಡೆ ಸೆಳೆಯಲು ಮೊದಲು ಪವಾಡವನ್ನು ಮಾಡುತ್ತಾರೆ. ಆ ಪವಾಡವೇ ಹಾವು ಚೇಳಿನ ಪವಾಡ. ಹಾವು ಚೇಳಿನ ಬಳೆಗಳನ್ನು ಪಾಳೆಗಾರರ ಪತ್ನಿಯರಿಗೆ ತೊಡಿಸಿದ ವಿಚಾರ ಪಾಳೆಗಾರರಿಗೆ ತಿಳಿದು ಸಿದ್ದಪ್ಪಾಜಿಯವರನ್ನು ವಿಚಾರಿಸುತ್ತಾರೆ. ಆಗ ಸಿದ್ದಪ್ಪಾಜಿಯವರು ತಾವು ಕಬ್ಬಿಣದ ಭಿಕ್ಷೆಗಾಗಿ ಬಂದಿರುವ ವಿಚಾರವನ್ನು ಪಾಳೆಗಾರರಿಗೆ ತಿಳಿಸುತ್ತಾರೆ. ನಂತರ ಪಾಳೆಗಾರರು ನಾವು ನೀಡುವ ಪವಾಡಗಳನ್ನು ಗೆದ್ದು ಬಂದರೆ ಮಾತ್ರ ಕಬ್ಬಿಣ ಕೊಡುವುದಾಗಿ ಹೇಳುತ್ತಾರೆ. ಸಿದ್ದಪ್ಪಾಜಿಯವರು ಪವಾಡಗಳ ಷರತ್ತನ್ನು ಒಪ್ಪುತ್ತಾರೆ. ಪಾಳೆಗಾರರು ಸಿದ್ದಪ್ಪಾಜಿಯವರನ್ನು ಕಾಳಿದೇವಿ ಗುಡಿಯ ಒಳಗೆ ಕೂಡಿ ಹಾಕಿದರೆ ಕಾಳಮ್ಮ ಅವರನ್ನು ತಿಂದು ಮುಗಿಸುತ್ತಾಳೆ ಎಂದು ಕಾಳಿ ಗುಡಿಯ ಒಳಗೆ ಸಿದ್ದಪ್ಪಾಜಿಯವರನ್ನು ಕೂಡಿಹಾಕುತ್ತಾರೆ. ಆದರೆ ಸಿದ್ದಪ್ಪಾಜಿ ಕಾಳಿದೇವಿಯ ಗುಡಿಯಿಂದ ಯಾವ ತೊಂದರೆಯೂ ಆಗದ ರೀತಿ ಹೊರಬರುತ್ತಾರೆ.
ಇದು ಸಿದ್ದಪ್ಪಾಜಿಯವರು ಅಲಗೂರಿನಲ್ಲಿ ಮಾಡಿದ ಎರಡನೇ ಪವಾಡ. ನಂತರ ಮೂರನೇ ಪವಾಡವನ್ನು ಪಾಳೆಗಾರರು ನೀಡುತ್ತಾರೆ. ಮೂರನೇ ಪವಾಡವೆಂದರೆ ಸುತ್ತಿಗೆ ಪವಾಡ. ಈ ಪವಾಡದಲ್ಲಿ ಸಿದ್ದಪ್ಪಾಜಿಯವರನ್ನು ಒಂದು ಜಾಗದಲ್ಲಿ ಕೂರಿಸಿ ತಲೆಯ ಮೇಲೆ ಸುತ್ತಿಗೆಯಿಂದ ಹೊಡೆಯುತ್ತಾರೆ. ಸುತ್ತಿಗೆಯಲ್ಲಿ ಹೊಡೆದ ನಂತರ ಊರಿಂದ ಆಚೆಗೆ ಎಸೆದು ಬರುತ್ತಾರೆ. ಸಿದ್ದಪ್ಪಾಜಿಯವರು ಈ ಪವಾಡವನ್ನು ಸಹ ಗೆದ್ದು ಪಾಳೆಗಾರರ ಮುಂದೆ ಬಂದು ನಿಲ್ಲುತ್ತಾರೆ. ಇನ್ನು ನಾಲ್ಕನೇ ಪವಾಡ. ನಾಲ್ಕನೇ ಪವಾಡವೆಂದರೆ ಕಳ್ಳಿ ಹಾಲು ಎಕ್ಕದ ಹಾಲು ಕುಡಿಯುವ ಪವಾಡ. ಅತ್ಯಂತ ವಿಷಪೂರಿತವಾದ ಕಳ್ಳಿ ಹಾಲು ಎಕ್ಕದ ಹಾಲನ್ನು ಬಿಂದಿಗೆಯಷ್ಟು ಸಿದ್ದಪ್ಪಾಜಿಯವರಿಗೆ ಕುಡಿಸುತ್ತಾರೆ. ವಿಷಮಯವಾದ ಕಳ್ಳಿ ಹಾಲು ಎಕ್ಕದ ಹಾಲು ಸಿದ್ದಪ್ಪಾಜಿಯವರನ್ನು ಏನೂ ಮಾಡುವುದಿಲ್ಲ. ನಂತರ ಐದನೇ ಪವಾಡ. ಐದನೇ ಪವಾಡದಲ್ಲಿ ಕಾದ ಕಬ್ಬಿಣದ ಬಳೆಗಳನ್ನು ಸಿದ್ದಪ್ಪಾಜಿಯವರು ಕೈಗಳಿಗೆ ಮತ್ತು ಕಾಲುಗಳಿಗೆ ತೊಡಿಸುತ್ತಾರೆ ಮತ್ತು ಸಾಮಾನ್ಯ ಮನುಷ್ಯರು ಹೊರಲಾಗದಷ್ಟು ತೂಕದ ಕಬ್ಬಿಣದ ಕಂಬವನ್ನು ಹೆಗಲ ಮೇಲೆ ಹೊರಿಸುತ್ತಾರೆ. ಆದರೆ ಸಿದ್ದಪ್ಪಾಜಿಯವರು ಅದೇ ಕಂಬವನ್ನು ಮುರಿದು ತಮ್ಮ ಜೋಳಿಗೆಯಲ್ಲಿ ತುಂಬಿಕೊಳ್ಳುತ್ತಾರೆ. ನಂತರ ಆರನೇ ಪವಾಡದಲ್ಲಿ ಸಿದ್ದಪ್ಪಾಜಿಯವರನ್ನು ಸುಣ್ಣದ ಗೂಡಿನಲ್ಲಿ ಹಾಕುತ್ತಾರೆ. ಸುಣ್ಣದ ಗೂಡಿನ ಪವಾಡವೆಂದರೆ ಸುಣ್ಣ ಹಾಗೂ ಇದ್ದಿಲಿನ ಕಲ್ಲುಗಳನ್ನು ಸಿದ್ದಪ್ಪಾಜಿಯವರ ಮೇಲೆ ಸುರಿದು ಸುಣ್ಣದ ಗೂಡಿನ ಕೆಳಗೆ ಬೆಂಕಿಯನ್ನು ಹಚ್ಚುತ್ತಾರೆ. ಸುಣ್ಣ ಬೆಂದು ಸುಟ್ಟು ಹೋಗುವ ರೀತಿಯಲ್ಲಿ ಸಿದ್ದಪ್ಪಾಜಿಯೂ ಸಹ ಬೆಂದು ಸಾಯಲಿ ಎಂದು ಸಿದ್ದಪ್ಪಾಜಿಯವರು ಈ ಪವಾಡವನ್ನು ಸಹ ಗೆದ್ದು ಬರುತ್ತಾರೆ. ಏಳನೇ ಪವಾಡ. ಈ ಪವಾಡದಲ್ಲಿ ಒಂದು ಪಾಳು ಬಿದ್ದ ಬಾವಿಯಲ್ಲಿ ಸಿದ್ದಪ್ಪಾಜಿಯವರನ್ನು ಇಳಿಸಿ ಒಣಮೆಣಸಿನಕಾಯಿ ಮತ್ತು ಕೆಂಡಗಳನ್ನು ಸುರಿಯುತ್ತಾರೆ. ಕಾರಣ ಉಸಿರುಗಟ್ಟಿ ಸಿದ್ದಪ್ಪಾಜಿಯವರು ಬಾವಿಯ ಒಳಗೆ ಸಾಯಲಿ ಎಂದು. ಸಿದ್ದಪ್ಪಾಜಿಯವರು ಈ ಪವಾಡವನ್ನು ಸಹ ಗೆದ್ದು ಬರುತ್ತಾರೆ. ಇನ್ನು ಎಂಟನೇ ಪವಾಡ. ಈ ಪವಾಡದಲ್ಲಿ ಸಿದ್ದಪ್ಪಾಜಿಯವರನ್ನು ದೊಡ್ಡ ಗಾತ್ರದ ಕೊಪ್ಪರಿಕೆಯಲ್ಲಿ ಕೂರಿಸಿ ಎಣ್ಣೆಯನ್ನು ಸುರಿಯುತ್ತಾರೆ. ನಂತರ ಮೇಲೆ ಮತ್ತೊಂದು ಕೊಪ್ಪರಿಕೆಯನ್ನು ಮುಚ್ಚಿ ಬೆಂಕಿ ಹಾಕುತ್ತಾರೆ. ಏಕೆಂದರೆ ಎಣ್ಣೆಯಲ್ಲಿ ಕರಗಿ ಹೋಗಲಿ ಎಂದು. ಸಿದ್ದಪ್ಪಾಜಿಯವರು ಎಣ್ಣೆಯಲ್ಲಿ ಕರಗಿ ಹೋಗದೆ ಈ ಪವಾಡವನ್ನು ಸಹ ಗೆದ್ದು ಬರುತ್ತಾರೆ. ಕೊನೆಯ ಒಂಬತ್ತನೇ ಪವಾಡ. ವೀಕ್ಷಕರೇ, ಸಿದ್ದಪ್ಪಾಜಿಯವರು ಮಾಡಿದ ಪವಾಡಗಳಲ್ಲಿಯೇ ಅತ್ಯಂತ ಭಯಾನಕ ಹಾಗೂ ಕಠಿಣವಾದ ಪವಾಡವೆಂದರೆ ಕಾದಗಟ್ಟಿ ಪವಾಡ. ಈ ಪವಾಡದಲ್ಲಿ ಅನೇಕ ಗಾಡಿಗಳಷ್ಟು ಕಬ್ಬಿಣವನ್ನು ಕಾಯಿಸಿ ನೀರಿನಂತೆ ಮಾಡುತ್ತಾರೆ. ಸಿದ್ದಪ್ಪಾಜಿಯವರನ್ನು ಕಾಯಿಸಿ ನೀರಿನಂತೆ ಆದ ಕಬ್ಬಿಣದ ಮಧ್ಯದಲ್ಲಿ ಕೂರಲು ಹೇಳುತ್ತಾರೆ.
ಸಿದ್ದಪ್ಪಾಜಿಯವರು ತಮ್ಮ ಗುರುಗಳನ್ನು ನೆನೆದು ಕಬ್ಬಿಣದ ಮಧ್ಯೆ ಹೋಗಿ ಕುಳಿತುಕೊಳ್ಳುತ್ತಾರೆ. ನಂತರ ಪಾಳೆಗಾರರು ಕಾದ ಕಬ್ಬಿಣಕ್ಕೆ ನೀರು ಸುರಿಯುತ್ತಾರೆ. ಕಾದ ಕಬ್ಬಿಣವು ಗಟ್ಟಿಯಾಗಿ ಬಿಡುತ್ತದೆ. ಸಿದ್ದಪ್ಪಾಜಿಯವರು ತಮ್ಮ ದೈವ ಬಲದಿಂದ ಕಬ್ಬಿಣವನ್ನು ಪುಡಿ ಪುಡಿ ಮಾಡಿ ಹೊರಬರುತ್ತಾರೆ. ವೀಕ್ಷಕರೇ, ಈ ಪವಾಡಗಳಲ್ಲಿ ಮೊದಲನೇ ಪವಾಡವಾದ ಹಾವು ಚೇಳಿನ ಪವಾಡವನ್ನು ಹೊರತುಪಡಿಸಿ ಮಿಕ್ಕ 8 ಪವಾಡಗಳು ಸಾವನ್ನು ಗೆದ್ದು ಬಂದ ಪವಾಡಗಳಾಗಿವೆ. ಇಂತಹ ಇನ್ನೂ ಅನೇಕ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.